ಪಕ್ಷದಾಗ ರೇಣುಕಾಚಾರಿ ಎನ್ ಸಿ ಹುಮ್ಮ ಕೊಟ್ಟ ಅವನ ಹೊರಗ ಹಾಕ್ಲಿಲ್ಲ ಮತ್ತ ಇವನ್ ಬೊಮ್ಮ ಏನ್ ಫಾರ್ಟಿ ಪರ್ಸೆಂಟ್ ಅಂದ ಅವನ ಹೊರಗ ಹಾಕ್ಲಿಲ್ಲ ಬಸನಗೌಡಿ ಏನ್ ತೆಲಿ ಹಿಡಿ ಕೆಲ್ಸ ಮಾಡ್ಲಿಲ್ಲ ಅದಿಂದು ಆ ಇಂತ ಹಲಕ ನನ್ ಮಕ್ಳು ಎಲ್ಲಾರು ಬಿಜೆಪಿ ಕೂತ್ ಕೇಸಿಂದ ಬಸನಗೌಡ್ ನಿಷ್ಠೂರದನ ನಮ್ದೆಲ್ಲ ಕೆದರ್ತನ ನಮ್ ಬಟ್ಟ ಬೈಲ್ ಹಾಕದತ್ತ ಯಡಿಯೂರಪ್ಪ ಮಾಡಿಯ ಯಡಿಯೂರಪ್ಪ ನೀನ್ ಯಾರು ಗೋಕನ್ ಕೇರಿ ಆಂಧ್ರ ಹಜಾಮನ್ ಮಗ ನೀನು ಲಿಂಗಾತ್ನೇ ಅಲ್ಲ ಆದ್ರೂ ಲಿಂಗಾಯತ್ ಇದಿಂದ ನೀ ಬಲದಿಂದ ನಮ್ದೆಲ್ಲ ತಿಂದಿ ಮಗನೆ ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಇಟ್ಟಿ ನೀವನಗ ಈಗ ಬಸನ ಗೌಡ್ ತೆಗ್ದಿಯಲ್ಲ ನಿನ್ ಮನಿ ತನ ಬರ್ತಾವ ಚಪ್ಪಲ್ ಹಾರ ಹೆಣ್ಣ ಮಕ್ಕಳ ಬಂದ್ ಹೊಡಿತೀವಿ ನಿನ್ ಮಗ ನಿನಗ ಉಳಿಸಾಡಿ ಕೇಸ್ ಆಗಲ್ ಲೆಕ್ಕ ಬಿಡೋ ಲೆಕ್ಕ ತಯಾರಾಗ ನಾವು ಮಗನೇ ಬಟ್ಟಿ ಬಿಚ್ಚ ಹೊಡಿತೇವ ನಿಮ್ಮನ್ನ ಮತ್ತ ಹಂಗೆ ಬಿಡುದಿಲ್ಲ ನೋಡ್ಬೇಕಾರ ತೆಲಿ ಕೆಟ್ಟ ನಮ್ ಹೆಣ್ಮಕ್ಳಿಗೆ ಓಡಿಸಾಡಿ ಹೊಡಿತೇವಿ ವಿಧಾನಸೌಧ ಸಿಕ್ಕರು ಬಿಡುದಿಲ್ಲ ನೀ ಸಿಖರು ಬಿಡದಲ್ಲ ಕಂಟಿನ್ಯೂ ನಾನು ಬೆಂಗಳೂರಾಗಿ ಇರ್ತೀನಿ ಪಾರ ಆದ್ರಿ ಮಕ್ಕಳೇ ನಿಮ್ಮನ್ ಈ ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ರೀ ರಾಣಿ ಚೆನ್ನಮ್ಮ ಸಂಘದವ್ರು ತಗೊಂಡು ಹೋಗಿ ಮಾಡ್ತೀನಿ ಅವನ್ನ